ನಾವು S.M. Krishna as a hero ಅಂತ ನೋಡಿದಾಗ ಅಹಂಕಾರ ಅನ್ನೋದು ಆ ಮನುಷ್ಯನ ಹತ್ರ ಇರಲೇ ಇರಲಿಲ್ಲ. ಕೃಷ್ಣ ಅವರ ಬಗ್ಗೆ ಮಾತಾಡಬೇಕಂದ್ರೆ ನನ್ನ ಪಕ್ಷವನ್ನು ಬದಿಗಿಟ್ಟು ನಾನು ಮಾತಾಡ್ತಾ ಇರೋದು. ಬೆಂಗಳೂರನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ, ಅದು ಕೃಷ್ಣ ಅವರ ಹಿಂದಿನ ವಿಷನ್ನು, ಅವರ ಕೆಲಸ ಇದಕ್ಕೆ ಕಾರಣ. ನಾವೆಲ್ಲ ಪೂಜ್ಯ ಭಾವನೆಯಿಂದ ನೋಡುವ ಮತ್ತು ಪೂರ್ಣ ವ್ಯಕ್ತಿತ್ವಕ್ಕೆ ಇನ್ನೊಂದು ಎಕ್ಸಾಂಪಲ್ ಆಗಿರುವ ನಮ್ಮ ಎಸ್.ಎಂ ಕೃಷ್ಣ ಅವರು ತಮ್ಮ ಶರೀರವನ್ನು ಪರಿತ್ಯಾಗ ಮಾಡಿದರು. ಸೊ ಆಶ್ರಮದ ವತಿಯಿಂದ ಅವರ ಅನುಭವಗಳನ್ನು ನಾವು ಹಂಚಿಕೊಳ್ಬೇಕು ಅಂತ ಅನ್ನಿಸ್ತು. ನಾವು S.M. Krishna as a hero ಅಂತ ನೋಡಿದಾಗ ಅವರನ್ನು ಅನಲೈಸ್ ಮಾಡಿದರೆ ಒಬ್ಬ ಒಳ್ಳೆ ಗೃಹಸ್ಥ, ಫಸ್ಟು ಒಳ್ಳೆ ಗೃಹಸ್ಥ. ಯಾಕೆ ಅವ್ರ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ ಎಲ್ಲರ ಜೊತೆಗೆ ಒಡನಾಟಕ್ಕೆ, ಮನೆಯಲ್ಲಿ ಮಗ ಆದವನು ಮಾತ್ರ ದೇಶಕ್ಕೆ ಪ್ರಜೆ ಆಗ್ತಾನೆ, ದೇಶಕ್ಕೆ ಪ್ರಜೆ ಆದವನು ಪ್ರಜಾಪ್ರಭುತ್ವದ ನಾಯಕ ಆಗ್ತಾನೆ, ಇದು ಲಾಜಿಕ್. ಅವರೆಲ್ಲರ ಒಡನಾಟ ಒಂದು ಮಗುವಿನ ಒಡನಾಟ. ಯಾಕೆ ಅಲ್ಲಿ ಟ್ರಾನ್ಸ್ಪೆರೆನ್ಸಿಯಿಂದ ಅವರು ಅಹಂಕಾರ ಇಲ್ಲದೆ ಅವರು ಅಷ್ಟಷ್ಟು ದೊಡ್ಡ ಪದವಿಯಲ್ಲಿದ್ದಾಗಲೂ, ಮುಖ್ಯಮಂತ್ರಿಗಳಾದಾಗಲೂ, ಗವರ್ನರ್ ಆದಾಗಲೂ, ವಿದೇಶಾಂಗ ಸಚಿವರಾಗಿರ್ಬೇಕಾದ್ರೂ ತಮ್ಮ ಮನೆಯಲ್ಲಿ ಸಮೇತ ಏನು ಹೇಳ್ತಾರೆ, ಯಾರಿಗಾರು ಒಂದು ಸಣ್ಣ ಪವರು ಅಧಿಕಾರ ಬಂದರೆ ಅಹಂಕಾರ ನೆತ್ತಿಗೆ ಇರುತ್ತಂತೆ. ಅಹಂಕಾರ ಅನ್ನೋದು ಆ ಮನುಷ್ಯನ ಹತ್ರ ಇರಲೇ ಇರಲಿಲ್ಲ. ಹೇಗೆ ಕೃಷ್ಣ ಅನ್ನೋ ಪದ ಕಾನ್ಷಿಯಸ್ ಅಂತ ಹೇಳ್ತೀವಿ, ಆ ಕಾನ್ಷಿಯಸ್ ಅವರಲ್ಲಿ ಎದ್ದು ಕಾಣ್ತಾ ಇತ್ತು. ದಂಪತಿಗಳ ಬಗ್ಗೆ ಹೇಳಬೇಕಾದ್ರೆ ಎಷ್ಟೋ ಜನ ಹೇಳಿದರು ವೆಸ್ಟರ್ನ್ ಕಲ್ಚರು ಅಲ್ಲೆಲ್ಲ ಹೋದರೆ ಸಂಸ್ಕಾರ ಬಿಟ್ಟು ಹೋಗುತ್ತೆ. ನೋಡಿ, ನಮ್ಮ ಈಗಿನ IT ಹುಡುಗರಿಗೆ ಒಂದು ದೊಡ್ಡ ಎಕ್ಸಾಂಪಲ್ ಕೊಡ್ತೀನಿ. ಈಗಿನ ಡೈವರ್ಸು, ರಿಲೇಷನ್ಶಿಪ್ ಇಲ್ಲದೆ ಇರೋದು, ಬ್ರೇಕಪ್ಪು, ಸಂಬಂಧಗಳಲ್ಲಿ ಎಥಿಕ್ಸ್ ಇಲ್ಲದೆ ಇರೋದು, ಬರೀ ಅದೊಂದು ಸೆಕ್ಷುವಲ್ ಅಟ್ರಾಕ್ಷನ್ ಆಗಿರೋದು, ಅಂಥವ್ರಿಗೆ ಒಂದು ದೊಡ್ಡ ಪಾಠ ಎಸ್.ಎಂ ಕೃಷ್ಣ ಮತ್ತು ಅವರ ಹೆಂಡತಿ ಪ್ರೇಮಕ್ಕ. ಯಾಕಂದರೆ ಒಂದು ಹೆಣ್ಣು ತನ್ನ ಪತಿಯ ಮೇಲಿನ ಪ್ರೀತಿ, ಕಾಳಜಿ, ಅದನ್ನೊಂದು ತಪಸ್ತರ ಬದುಕಿದವರು ಪ್ರೇಮಕ್ಕ, ನಾನು ನೋಡಿದ ಹಾಗೆ. ಅದಕ್ಕೆ ನಾನು ಹೇಳಬಹುದು, ನಾವೆಲ್ಲ ಅನಸೂಯೆ ಸೀತೆ ನೋಡಿಲ್ಲ, ಹೆಸರು ಕೇಳಿದ್ವಿ, ಆದರೆ ಆ ಅನಸೂಯೆ ಹತ್ರ ಇರೋ ಅಸೂಯೆ ಇಲ್ಲದ ಗುಣ ನಾವು ಪ್ರೇಮಕ್ಕನ ಹತ್ರ ನೋಡಿದ್ವಿ. ಮತ್ತೆ ಸೀತೆಯಷ್ಟು ಪತಿಭಕ್ತಿಯನ್ನು ನಾವು ಅವರಲ್ಲಿ ನೋಡಿದ್ವಿ, ಮಂಡೋದರಿಯಷ್ಟು ಕಾಳಜಿಯೂ ಪ್ರೇಮಕ್ಕನ ಹತ್ರ ನಾವು ನೋಡಿದ್ವಿ. ಐದು ನಾವೇನು ಹೇಳ್ತೀವಿ, ಆ ಗುಣಗಳು ಸಹನೆ, ದಯೆ, ಲಜ್ಜೆ, ಭಯ, ಭಕ್ತಿ. ಫಸ್ಟ್ MLA ಆದವರ ಹೆಂಡತಿಯ ಹಾವಭಾವನ ಫಸ್ಟ್ MLA ಗೆದ್ದಾಗಲೇ ಅಹಂಕಾರ ನೆತಿಗೇರಿರುತ್ತೆ. ಗ್ರಾಮ ಪಂಚಾಯತಿ ವಿನ್ ಆದಾಗ ಆದರೆ ಪ್ರೇಮಕ್ಕ ಅವರಿಗೆ ತನ್ನ ಮನೆಯವರು ಗವರ್ನರ್ ಆಗಿದ್ದು, ಮುಖ್ಯಮಂತ್ರಿ ಆಗಿದ್ದು, ವಿದೇಶಾಂಗ ಸಚಿವರಾಗಿದ್ದರು, ಆ ಮಟ್ಟದ ನೇಮು ಫೇಮು ಶ್ರೀಮಂತಿಕೆ ಇದ್ದರು, ಅಳಿಯ ಏನು ABCಯ ಓನರ್ ಆಗಿದ್ದು, ಇಷ್ಟೆಲ್ಲ ಮನೆಯಲ್ಲಿದ್ದರು. ಪ್ರತಿಯೊಂದು ಮಗುವನ್ನು ಗೌರವದಿಂದ ನೋಡೋ ಗುಣ ನಾವು ಪ್ರೇಮಕ್ಕನ ಹತ್ರ ನೋಡಿದ್ವಿ. ಹಾಗಾಗಿ ದೊಡ್ಡವರು ಹಿಂದಿನವ್ರು ಹೇಳೋರೇನು, ದೊಡ್ಡತನ ಇರೋದು ಅವರ ಗುಣದಲ್ಲಿ. ಹಾಗಾಗಿ ಒಬ್ಬ ಅವರು ಹುಷಾರಿಲ್ದಾಗಲೂ ಸಮೇತ ಪ್ರೇಮಕ್ಕ ಅವರನ್ನು ಮಗು ನೋಡಿದ ಹಾಗೆ ನೋಡ್ತಾ ಇದ್ರು. ಈಗಿನ ಹೆಣ್ಮಕ್ಳಿಗೆ ಒಂದು ಸಣ್ಣ ಸಣ್ಣ ಕಾಫಿ ಲೋಟಕ್ಕೆ ಗಲಾಟೆ ಮಾಡ್ಕೊಳ್ಳೋರಿಗೆ, ತುಂಬ ಓದಿದ್ದೀವಿ ಅನ್ನೋ ಅಹಂಕಾರ ಪಡೋರಿಗೆ, ಅಷ್ಟೆಲ್ಲ ದೇಶ ಸುತ್ತ ಬಂದರು ಪ್ರೇಮಕ್ಕ ಆಗಲಿ ಕೃಷ್ಣ ಅವರಾಗಲಿ ಅವರ ಸಂಸ್ಕಾರ ಬಿಟ್ಟಿರಲಿಲ್ಲ. ಸೊ ಇದು ಒಂದು ಮಾರಲ್ ಅವರಿಂದ ನೀವು ತಗೊಳ್ಳೋರು ಈಗಿನ ಯೂತ್ಸಿಗೆ ಅದೊಂದು ಮಾರಲ್ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಇದು ಅವರ ಗೃಹಸ್ಥ ಜೀವನದ ವಿಚಾರ. ಇನ್ನೊಂದು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಒಂದು ಮುಖ್ಯಮಂತ್ರಿ ಅಂದರೆ ಒಂದು ರಾಜ್ಯವನ್ನು ಹೇಗೆಲ್ಲ ಮುನ್ನಡೆಸ್ಬೋದು ಅಂತ. ಈ ಬೆಂಗಳೂರಲ್ಲಿ ದೇವ್ರಿಗೆ ಫೋಟೋಕ್ಕೆ ಹೂವು ಇಡ್ತಿರೋ ಗೊತ್ತಿರೋ, ದೇವ್ರು ನಂಬವರು ನಂಬವ್ರು ಬಿಡೋರು. ಆದರೆ ನಾವೆಲ್ಲ IT ಅವರೇನು ಊಟ ಮಾಡ್ತಿದ್ದೀವಿ, ಸ್ಕೂಲ್ಗಳೇನು ನಡೀತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ ಯಾರೆಲ್ಲ ಉಪಯೋಗಿಸ್ತಿದ್ದೀವಿ. ಒಬ್ಬ ಸಾಮಾನ್ಯ ಆಟೋದವನಿಂದ ಹಿಡಿದು IT ಡೆವಲಪರಿಂದ ಹಿಡಿದು IT company owner, real estate ಅವರು, ಅಥವಾ ಫ್ಲ್ಯಾಟ್ಗೆ ಓನರ್ಸು, ಅಲ್ಲಿ ಕನ್ಸ್ಟ್ರಕ್ಷನಲ್ಲಿ ಡೆವಲಪ್ಮೆಂಟ್ ಮಾಡೋರು, ಅವರೆಲ್ಲ ದೇವಸ್ಥಾನಗಳು, ಇವರೆಲ್ಲರೂ ಒಬ್ರಿಗೆ ನಮಸ್ಕಾರ ಮಾಡಲೇಬೇಕು ಫೋಟೋ ಇಟ್ಟು, ಅದು ಕೃಷ್ಣ ಅವರು. ಈ ಬೆಂಗಳೂರನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ, ಅದು ಕೃಷ್ಣ ಅವರ ಹಿಂದಿನ ವಿಷನ್ನು, ಅವರ ಕೆಲಸ ಇದಕ್ಕೆ ಕಾರಣ. ಅವರ ಆಲೋಚನೆ ಆ ಮಟ್ಟಕ್ಕಿತ್ತು, ಸಮಷ್ಟಿಯ ಒಳಿತದು ಬಯಸ್ತಿದ್ದೊಂದು ಜೀವ ಅದು. ಇದು ರಾಜಕಾರಣದಲ್ಲಿ ತಗೊಂಡೆ. ಮತ್ತು ರಾಜಕಾರಣದಲ್ಲಿ ನಾವು ನೋಡ್ತೀವಿ ಈಗಿನ ರಾಜಕಾರಣ ಸೆಷನಲ್ಲಿ ಒಬ್ಬ ಮುಖ್ಯಮಂತ್ರಿ ಆದರೆ ಇನ್ನೊಂದು ಪಕ್ಷನ ಬೈತಾರೆ, ಇನ್ನೊಂದು ಪಕ್ಷದವ್ರು ಇನ್ನೊಬ್ಬರನ್ನು ದ್ವೇಷ ಮಾಡೋದು, ಈ ಕೆಸರಚಾಟದಲ್ಲೇ ಸೆಷನ್ ಟೈಮ್ ಹಾಳಾಗ್ತಿರುತ್ತೆ. ಆದರೆ ಅಂಥವರಿಗೆ ಕೃಷ್ಣ ಅವರೊಂದು ಮಾಡೆಲ್. ಅವರು ಯಾವಾಗಲೂ ಪ್ರಗತಿಪರ ಯೋಚನೆಗಳ ಕಡೆಯೇ ಗಮನ ಕೊಡ್ತಿದ್ರು ಬಿಟ್ಟರೆ ಈ ದ್ವೇಷದ ರಾಜಕಾರಣ ಎಲ್ಲೂ ಮಾಡಲಿಲ್ಲ ಯಾವ ಪಕ್ಷದಲ್ಲಿದ್ದಾಗ. ಇದು ರಾಜಕಾರಣಿಗಳಿಗೆ ಅವರೊಂದು ರೋಲ್ ಮಾಡೆಲ್. ಇನ್ನೊಂದು ವಿಚಾರ ಕೃಷ್ಣ ಅವರ ಬಗ್ಗೆ ಮಾತಾಡಬೇಕಂದ್ರೆ, ಏನು ಒಂದು ಪೂರ್ಣ ವ್ಯಕ್ತಿತ್ವದ ಮನುಷ್ಯ. ಅವರ ಡ್ರೆಸ್ ಸೆನ್ಸ್ ಆಗಲಿ, ಅವರ ಟೈಮ್ ಡಿಸಿಪ್ಲಿನ್ ಆಗಲಿ, ಅವರ ಮಾತುಗಳಾಗಲಿ, ಆ ಸ್ಟ್ಯಾಂಡರ್ಡ್ ಆಗಿರೋದು ತೂಕ ಇರ್ತಿತ್ತು. ಸುಮ್ಮನೆ ಮಾತಾಡ್ತಿರ್ಲಿಲ್ಲ, ಆ ಮಾತಲ್ಲೊಂದು ನಾಲೆಡ್ಜ್ ಇರ್ತಿತ್ತು, ಡಾಟಾಬೇಸ್. ಸೊ ಅವರ ಮಾತುಗಳನ್ನು ನಾವು ಗಮನಿಸಿದರೆ, ಅವರ ಟ್ರಾನ್ಸ್ಪರೆನ್ಸಿ, ಯಾರನ್ನು ಒಳಗೊಂದು ಹೊರಗೊಂದು ಮಾತಾಡಿಸ್ತಿರ್ಲಿಲ್ಲ, ಪ್ರತಿಯೊಂದು ಒಬ್ಬರನ್ನು ಗೌರವಿಸೋದು, ಇದೆಲ್ಲ ನಾವು ಅವ್ರ ಹತ್ರ ಕಲ್ತ್ಕೊಳ್ಬೇಕಾದ ವಿಚಾರ. ಯಾಕಂದರೆ ನಾನು ಅವರ ಹೆಂಡತಿಯನ್ನು ಯಾಕೆಂದರೆ ಒಂದು ಮನುಷ್ಯನಿಗೆ ದೊಡ್ಡ ಸ್ಟ್ರೆಂತ್ ಆ ಮನೇಲಿರುವ ಹೆಣ್ಣು, ಗೃಹಿಣಿ ಗೃಹ ಮುಚ್ಚತೆ, ಆ ಮನೆಗೆ ದೊಡ್ಡ ವಾಸ್ತು ಆ ಮನೆಗೆ ಹೆಣ್ಣಂತೆ. ಆ ಕೃಷ್ಣ ಅವ್ರ ಮನೇಲಿ 3 ಜನ ಹೆಣ್ಮಕ್ಳಲ್ಲಿ ನೀವು ಅದನ್ನು ನೋಡ್ಬೋದು. ಪ್ರೇಮಕ್ಕನ ಹತ್ರ ಕಂಪ್ಯಾಷನನ್ನು ನೋಡ್ಬೋದು, ಅವರ ಮಕ್ಕಳಾದ ಮಾಳವಿಕನ ಹತ್ರ ಆ ಡೈನಾಸ್ಟಿಯನ್ನು, ಮನೆಯವರು ಬಿಟ್ಟು ಹೋದ ಡೈನಾಸ್ಟಿಯನ್ನು ಹೇಗೆ ತಗೊಂಡು ಹೋಗಬೇಕು ಅನ್ನೋ ಸ್ಟ್ರೆಂತನ್ನು ನೋಡ್ಬೋದು. ಈಗ ಅವ್ರ ಮನೆಗೆ ಸೊಸೆಯಾಗಿರೋ ಹೆಸರಿಗೆ ತಕ್ಕಾಗೆ ಆ ಹುಡುಗಿ ಇದ್ದಾಳೆ, ಐಶ್ವರ್ಯ ಅವರು. ಸೊ ನಾನು ಮೊನ್ನೆ ಆ ಹೆಣ್ಮಗಳನ್ನು ಗಮನಿಸಿದಾಗ ಇಡೀ ಮನೆಗೆ ಒಂದು ಹೆಣ್ಣು ಹೇಗೆ ಸ್ಟ್ರೆಂತ್ ಆಗ್ತಾಳೆ ಅಂಥೇಳಿ ಆ ಸಣ್ಣ ಏಜಲ್ಲಿ ಆ ಹುಡುಗಿ ಮೂಲಕ ನಾನು ನೋಡಿದ್ದು. ಒಂದು ಹೆಣ್ಣು ಸ್ಟ್ರೆಂತು, ಅದಕ್ಕೆ ಏಜ್ ಫ್ಯಾಕ್ಟ್ರ್ ಇಲ್ಲ ಅನ್ನಲಿಕ್ಕೆ ಐಶ್ವರ್ಯ ಸಾಕ್ಷಿ. ಆ ಮೊನ್ನೆ ಆ ಮನೆಯ ಎಲ್ಲ ಇನ್ಸಿಡೆಂಟ್ ಆಗಬೇಕಾದ್ರೂ ಯಾವುದೇ ರೀತಿ ಧೃತಿಗೆಡದೆ ಪ್ರತಿಯೊಬ್ಬರನ್ನ ಮಾತಾಡಿಸೋದಾಗಲಿ, ಆ ಪ್ರತಿಯೊಂದು ಪ್ರೋಗ್ರಾಮ್ಗಳನ್ನು ಹ್ಯಾಂಡ್ಲು ಮಾಡೋದಾಗಲಿ, ಒಬ್ಬ ಕಾನ್ಷಿಯಸ್ ಇರೋ ಹೆಣ್ಣು, ಅದಕ್ಕೆ ನಾನು ಹೇಳಿದೆ ಹೆಸರಿಗೆ ತಕ್ಕಾಗಿದ್ದಾಳೆ. ಆ ಐಶ್ವರ್ಯ ಅವ್ರ ಹತ್ರ ನಾವು ಆ ಗುಣವನ್ನು ನೋಡ್ಬೋದು ಅಂತ ಅಂದ್ಕೊಳ್ತೀವಿ. ಯಾಕಾಗಿ ಆ 3 ಹೆಣ್ಮಕ್ಳು ಒಂದು ಎಕ್ಸಾಂಪಲ್ ನಿಮಗೆ. ಅದಕ್ಕೆ ನಾನು ಹೇಳಿದೆ ಒಂದೊಂದು ಗುಣ ನಾನು ಅಧ್ಯಯನ ಮಾಡಿದ್ದು. ಪ್ರೇಮಕ್ಕನ ಹತ್ರ ಇರೋ ಕಂಪ್ಯಾಷನ್, ಮಾಳವಿಕಾ ಅವ್ರ ಹತ್ರ ಇರೋ ಸ್ಟ್ರೆಂತ್, ಏನು ಒಂದು ಡೈನಾಸ್ಟಿಯನ್ನು ಮುಂದೆ ಬಿಸ್ನೆಸ್ ಎಂಟರ್ಪ್ರಿನರ್ ಆಗಿ ಹೇಗೆ ನಡೆಸ್ಬೋದು ಧೃತಿಗೆಡದೆ, ಇನ್ನೊಂದು ಸೊಸೆಯಾಗಿ, ಸೊಸೆ ಅನ್ನೋಕ್ಕಿಂತ ಆ ಮನೆಗೆ ಮಗಳಾಗಿ ಇರುವ ಐಶ್ವರ್ಯ ಅವ್ರ ಹತ್ರ ಇರೋ ಸ್ಟ್ರೆಂತ್, ಒಂದು ಮನೆಯನ್ನು, ಒಂದು ಸಿಟ್ಯುವೇಷನನ್ನು ಹೇಗೆ ಹ್ಯಾಂಡ್ಲು ಮಾಡಬೇಕು, ಆ ಮಾಸನ್ನು ಹ್ಯಾಂಡ್ಲು ಮಾಡಬೇಕು. ಮತ್ತು ಇನ್ನೊಂದು ಕೃಷ್ಣ ಅವರಿಗೆ ದೊಡ್ಡ ಅಸೆಟ್ಟು ನಾನು ಅಂದ್ಕೊಂಡ ಹಾಗೆ DK ಅವರು ಅಂದ್ಕೊಳ್ತೀನಿ. ಯಾಕಂದರೆ ಒಬ್ಬ ಮಗ, ಒಂದು ಶಿಷ್ಯ ಗುರುವನ್ನು ಹೇಗೆ ವಂದಿಸಬೇಕು, ಮಗ ತಂದೆಯನ್ನು ಹೇಗೆ ವಂದಿಸಬೇಕು ಮಗನ ಸ್ಥಾನದಲ್ಲಿ ನಿಂತು, ಒಂದು ಇಡೀ ದೇಶಕ್ಕೆ ಅವರೊಂದು ಪಾಠ ಮಾಡಿದ್ದಾರೆ ಮೊನ್ನೆ. ಆ ಪಾಠ ನಮಗೆಲ್ಲ ಸಂಬಂಧಗಳನ್ನು ಹೇಗೆ ತಗೊಂಡು ಹೋಗಬೇಕು ಅನ್ನೋಕ್ಕೆ ಒಂದು ಮಾರಾಲಿಟಿ, ಪ್ರೇಮಕ್ಕ ಆಗಲಿ, ಮಾಳವಿಕ ಆಗಲಿ, ಐಶ್ವರ್ಯ ಆಗಲಿ, DK ಅವರಾಗಲಿ, ಜೊತೆಗೆ ಕೃಷ್ಣ ಅವರಾಗಲಿ. ಈಗಿನ ದೊಡ್ಡ ಕೊರತೆ ಸಮಾಜದಲ್ಲಿ ಏನು ಅಂತ ಹೇಳಿದರೆ ಸಂಬಂಧಗಳಲ್ಲಿ ಸಾಮರಸ್ಯ ಇಲ್ಲದೆ ಇರೋದು, ಭಾವನೆಗಳಿಲ್ಲದೆ ಇರೋದು, ನಾವು ಒಬ್ರಿಗೊಬ್ರು ಬೆಲೆ ಕೊಟ್ಟುಕೊಳ್ಳದೆ ಇರೋದು. ಇವು ಇಷ್ಟು ವ್ಯಕ್ತಿತ್ವವನ್ನು, ಪಕ್ಷವನ್ನು ಬದಿಗಿಟ್ಟು ನಾನು ಮಾತಾಡ್ತಾ ಇರೋದು. ನೋಡಿದರೆ ನಿಮಗೆ ನಾವು ಹೇಗೆ ನಡ್ಕೊಳ್ಬೇಕು, ಹೇಗೆ ಇನ್ನೊಬ್ಬರನ್ನು ಗೌರವಿಸ್ಬೇಕು, ನಮ್ಮನ್ನು ಬೆಳೆಸ್ದವರನ್ನು, ನಮ್ಮನ್ನು ನಡೆಸ್ದವರನ್ನು ಹೇಗೆ ಗೌರವ ಕೊಡಬೇಕು, ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಕೃಷ್ಣ ಅವರು, ಕೃಷ್ಣ ಅವರ ಫ್ಯಾಮಿಲಿ ಪ್ರತಿ ಮೆಂಬರು ನಮಗೊಂದು ಒಂದೊಂದು ಬುಕ್ ಇದ್ದ ಹಾಗೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾವು ಆಶ್ರಮದ ವತಿಯಿಂದ, ಯಾಕೆಂದರೆ ಅದು ನಮಗೆ ಮನೆ ಇದ್ದ ಹಾಗೆ, ನಾವೆಲ್ಲ ನಮ್ಮ ಮನೆಯ ದೊಡ್ಡವರ ಸ್ಥಾನದಲ್ಲಿ ಅವರನ್ನು ನೋಡ್ತಾ ಇದ್ವಿ, ಈಗಲೂ ನೋಡ್ತಾ ಇದ್ದೀವಿ. ಸೊ ದೇವರು ಅವರಿಗೆ, ಮನೆಯವರಿಗೆ ಮನಸ್ಸಿಗೆ ಶಾಂತಿಯನ್ನು, ಮತ್ತು ಕೃಷ್ಣ ಅವರಿಗೆ ಭಗವಂತ ಇನ್ನೂ ದೈವಿ ಜನ್ಮಗಳನ್ನು ಕೊಟ್ಟು ಅವರಿಂದ ಇನ್ನೂ ಒಳ್ಳೊಳ್ಳೆ ಕೆಲಸವನ್ನು, ಯಾಕೆ ನಾವೆಲ್ಲ ಸನಾತನ ಧರ್ಮವನ್ನು ಒಪ್ಪೋರು, ಜನ್ಮ ಮತ್ತು ಪುನರ್ಜನ್ಮದ ಮೇಲೆ ನಂಬಿಕೆ ಇಟ್ಟವರು. ಸೊ ಅಂಥ ಒಳ್ಳೆಯ ಜನ್ಮವನ್ನು ಭಗವಂತ ಅವರಿಗೆ ದಯಪಾಲಿಸಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.